ಎಂತಹ ಪ್ರಪಾತಕ್ಕೆ ಬಿದ್ದಿದ್ದರೂ ಸಹ ನಿಮ್ಮನ್ನು ಕೈ ಹಿಡಿದು ಎತ್ತುವಂಥ ಕೆಲಸವನ್ನು ಭಗವಂತ ಯಾವುದೋ ಒಂದು ರೀತಿಯಲ್ಲಿ ಮಾಡ್ತಾನೆ. ಅದು ಯಾವುದೇ ಒಂದು ಮಾರ್ಗದಲ್ಲಾದರೂ ಮಾಡಿರ್ತಾನೆ. ನಿಮ್ಮ ಕಷ್ಟಗಳಿಗೆ ನೆರವಾಗುವಂಥ ದಿನಗಳಂತೂ ಖಂಡಿತವಾಗಿ.
ಈ
Simha Rashi ಯವರು ಮೊಟ್ಟ ಮೊದಲು ನಿಮ್ಮ ಅಧಿಪತಿಯಾದಂತಹ ರಾಶಿ ಅಧಿಪತಿಯಾದ ತುಂಬ ಕಷ್ಟವನ್ನು, ಇನ್ನೇನು ಕಷ್ಟ, ಬಹಳ ಕಷ್ಟ ಇತ್ತು ಅಂತಿರ್ತೀರಿ, ಇದ್ದಕ್ಕಿದ್ದಂಗೆ ಅವರು ಚೆಂಡಿನ ರೀತಿಯಲ್ಲಿ ಪುಟಿದೆದೊಳ್ತಾರೆ.
ಅವರು
ಕಷ್ಟವೆಲ್ಲವೂ ಸಹ ಮರ್ತ್ಬಿಡ್ತಾರೆ.
ವಿಡಿಯೋದಲ್ಲಿ ಹೇಳಿದ್ದೆ.
ಈ Simha Rashi ಯಾವುದಾದ್ರೂ ಒಂದು ನಕ್ಷತ್ರಕ್ಕೆ ಒಂದು ರಾಶಿಗೆ ಎದುರುಕೊಳ್ಳುತ್ತೆ ಅಂತ ಅಂದರೆ ಆ ರಾಶಿ ಯಾವುದು ಅಂತ ಅಂದರೆ ಅದೇ ಶನಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನಾನು ಇಂದು Simha Rashi ಯ ರಾಶಿ ಅಧಿಪತಿ, ಅದಕ್ಕೆ ಅಧಿದೇವರು ಯಾರು ಅಂತ ಅಂದರೆ Simha Rashi ಅಧಿಪತಿ ಬಂದು ರವಿ. ರವಿ ಅಧಿದೇವರು ಯಾರು ಅಂತಂದರೆ ನಾರಾಯಣ. ಯಾರು Simha Rashi ಯವರು ಅತಿಯಾಗಿ ಮಹಾವಿಷ್ಣುವಿನ ಮೊರೆ ಹೋಗ್ತಾರೋ, ಮಹಾವಿಷ್ಣುವಿನ ಉಪಾಸನೆಯನ್ನು ಮಾಡ್ತಾರೋ, ಅದರಲ್ಲೂ ಸಹ ಲಕ್ಷ್ಮೀನಾರಾಯಣ, ಸತ್ಯನಾರಾಯಣ ಈ ರೀತಿಯಾದಂಥ ನಾರಾಯಣ ಎಂಬುವಂತಹ ಹೆಸರನ್ನು ಯಾರು ಪೂಜೆ ವಿಶೇಷವಾಗಿ ಮಾಡ್ತಾರೋ, ಅದರಲ್ಲೂ ಸಹ ಜೊತೆಯಲ್ಲಿ ಲಕ್ಷ್ಮಿಯ ಜೊತೆಯಲ್ಲಿರುವಂತಹ ಮಹಾವಿಷ್ಣುವಿನ ಉಪಾಸನೆಯನ್ನು ಯಾರು ಮಾಡ್ತಾರೋ ಅವರಿಗೆ Simha Rashi ಯೋಗ ಫಲ ತುಂಬ ಹೆಚ್ಚಾಗುತ್ತೆ. ಉದಾಹರಣೆ ಸೀತಾರಾಮ, ಲಕ್ಷ್ಮೀನಾರಾಯಣ, ಸತ್ಯನಾರಾಯಣ, ಇಂತಹ ಲಕ್ಷ್ಮೀ Venkateshwara, ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ಜೊತೆಯಲ್ಲಿರುವಂತಹ ಲಕ್ಷ್ಮೀ ಭೂವರಹ ಸ್ವಾಮಿ, ಇಂತಹ ದೇವತೆಗಳನ್ನು ಯಾರು ಅನನ್ಯವಾಗಿ ಪೂಜೆಯನ್ನು ಮಾಡ್ತಿರ್ತಾರೋ, ಅವರ ಉಪಾಸನೆಗಳನ್ನು ಮಾಡ್ತಿರ್ತಾರೋ, ಅವರ ಧ್ಯಾನವನ್ನು ಮಾಡ್ತಿರ್ತಾರೋ ಅಂಥವರಿಗೆ Simha Rashi ಯ ಫಲ ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ಆ ರಾಶಿ ಅಧಿಪತಿಯೇ ಮಹಾವಿಷ್ಣು, ಸೂರ್ಯನಾರಾಯಣ. ಸೂರ್ಯನಾರಾಯಣ ಅಂತಲೇ ಅದಕ್ಕೆ ಪೂಜೆ ಮಾಡ್ತಿರ್ತಾರೆ. ಸೂರ್ಯ ಜೊತೆಯಲ್ಲಿ ನಾರಾಯಣ, ಅದಕ್ಕೆ ಸೂರ್ಯನಾರಾಯಣ ಅಂತಲೇ ಪೂಜೆ ಮಾಡುವಂತಹ ಯೋಗದ ದಿನಗಳು ಸಿಗುತ್ತೆ. ಆದ್ದರಿಂದ ಈ Simha Rashi ಯವರು ಮೊಟ್ಟ ಮೊದಲು, ಅದರಲ್ಲೂ ಸಹ ವಿಶೇಷವಾಗಿ ನಿಮ್ಮ ಕಷ್ಟ ದಿನಗಳಲ್ಲಾಗಲಿ, ಸುಖದ ದಿನಗಳಲ್ಲಾಗಲಿ, ಅಥವಾ ಮತ್ತೊಂದು ಯಾವುದೋ ವಿಶೇಷವಾದಂಥ ದಿನಗಳಲ್ಲಾಗಲಿ, ನಿಮ್ಮ ಅಧಿಪತಿಯಾದಂತಹ ರಾಶಿ ಅಧಿಪತಿಯಾದಂತಹ ಮಹಾವಿಷ್ಣುವಿನ ಔಪಾಸನೆಯನ್ನು ಮಾಡುವುದರಿಂದ ಕೀರ್ತಿ ಅಭಿವೃದ್ಧಿಯಾಗುತ್ತೆ. ಎಂತಹ ಪ್ರಪಾತಕ್ಕೆ ಬಿದ್ದಿದ್ದರೂ ಸಹ ನಿಮ್ಮನ್ನು ಕೈ ಹಿಡಿದು ಎತ್ತುವಂಥ ಕೆಲಸವನ್ನು ಭಗವಂತ ಯಾವುದೋ ಒಂದು ರೀತಿಯಲ್ಲಿ ಮಾಡ್ತಾನೆ. ಅದು ಯಾವುದೇ ಒಂದು ಮಾರ್ಗದಲ್ಲಾದರೂ ಮಾಡಿರ್ತಾನೆ. ನಿಮ್ಮ ಕಷ್ಟಗಳಿಗೆ ನೆರವಾಗುವಂಥ ದಿನಗಳಂತೂ ಖಂಡಿತವಾಗಿ ಬರುತ್ತೆ.
ಮತ್ತು ವಿಶೇಷವಾಗಿ ನೀವು ತಿಳ್ಕೊಳ್ಳಬಹುದು, Simha Rashi ಯವರು ಜಾಸ್ತಿ Thirupathi ಗೆ ಹೋಗ್ತಿರ್ತಾರೆ, Venkateshwara ದರ್ಶನವನ್ನು ಮಾಡ್ತಿರ್ತಾರೆ. ಎಲ್ಲರೂ ಹೋಗ್ಲಿಕ್ಕಾಗೋದಿಲ್ಲ, ನಾವು ಬಹಳ ದಿನಗಳಿಂದ ಪ್ರಯತ್ನವನ್ನು ಮಾಡ್ತಿದ್ದೀವಿ, ನಾವು ಹೋಗೋಕ್ಕೆ ಆಗೋದಿಲ್ಲ ಅಂತಿರ್ತಾರೆ. ಆದರೆ ಈ Simha Rashi ಯವರು ನೋಡಿ, Thirupathi ಗೆ ಅವ್ರು ನೀರು ಕುಡ್ದಂಗೆ ಯಾವಾಗಲೂ 2 ತಿಂಗಳಿಗೋ ವರ್ಷಕ್ಕೆ 4 ಸಲಿನೋ ವರ್ಷಕ್ಕೆ 2 ಸಲಿನಾದರೂ ಅವ್ರು ಹೋಗ್ತಾ ಇರ್ತಾರೆ. ಯಾಕೆ ಅಂತಂದರೆ ಭಗವಂತ ಅವ್ರನ್ನ ಯಾವಾಗಲೂ ಹಂಗೆ ಕರ್ಸ್ಕೊಳ್ತಾ ಇರ್ತಾನೆ. ಆ ರಾಶಿಯ ಯೋಗವೇ ಹಂಗಿರುತ್ತೆ. ನಂತರದಲ್ಲಿ ಅವರು ತುಂಬ ಕಷ್ಟವನ್ನು, ಇನ್ನೇನು ಕಷ್ಟ, ಬಹಳ ಕಷ್ಟ ಇತ್ತು ಅಂತಿರ್ತೀರಿ, ಇದ್ದಕ್ಕಿದ್ದಂಗೆ ಅವರು ಚೆಂಡಿನ ರೀತಿಯಲ್ಲಿ ಪುಟಿದೆದೊಳ್ತಾರೆ, ಕಷ್ಟವೆಲ್ಲವೂ ಸಹ ಮರ್ತು ಬಿಡ್ತಾರೆ. ಅದೇ ರೀತಿಯಾಗಿ Simha Rashi ಯವರು ಅಹಂಕಾರವನ್ನು ಪಡುವಂಥದ್ದೂ ಜಾಸ್ತಿ ಇದೆ. ಈ ಅಹಂಕಾರವನ್ನು ಪಟ್ಟಾಗ ಅಹಂಕಾರವನ್ನು ದಮನ ಮಾಡುವಂತಹ ನಕ್ಷತ್ರ ಯಾವುದು ಅಂತ ನಿಮಗೆ ಗೊತ್ತಲ್ವಾ? ನಾನು ಆಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಈ Simha Rashi ಯಾವುದಾದ್ರೂ ಒಂದು ನಕ್ಷತ್ರಕ್ಕೆ ಒಂದು ರಾಶಿಗೆ ಎದುರುಕೊಳ್ಳುತ್ತೆ ಅಂತ ಅಂದರೆ ಆ ರಾಶಿ ಯಾವುದು ಅಂತ ಅಂದರೆ ಅದೇ ಶನಿಗ್ರಹ. ಈ ಶನಿಗ್ರಹ ಈ ಯಾವಾಗ ನಾನತ್ವ ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಸ್ವಲ್ಪ ಒಂದು ಹೊರಟತನಕ್ಕೆ ಯಾವಾಗಲೂ ಈ ರಾಶಿಯವರು ಹೋಗ್ತಾರೆ, ಅಲ್ಲಿ ಶನಿಯ ಪ್ರವೇಶ ಆಗುತ್ತೆ. ಅಲ್ಲಿ ಒಂದು ಮಾರ್ಗಕ್ಕೆ ಒಂದು ಮಾರ್ಗವನ್ನು ತೋರಿಸುತ್ತೆ. ನೀನು ಸ್ವಲ್ಪ ಅಹಂಕಾರವನ್ನು ಪಡ್ತಿದೀಯ, ಸ್ವಲ್ಪ ನಿಂತ್ಕೋ, ಆಮೇಲೆ ಮುಂದಕ್ಕೆ ಹೋಗುವಂಥ ಸ್ಥಮಿತವನ್ನು, ಸ್ಥಿತಿಗತಿಗಳನ್ನು ಉಂಟು ಮಾಡಿ ಅನಂತರದಲ್ಲಿ ಅದಕ್ಕೆ ಮುಂದಕ್ಕೆ ಬಿಡುತ್ತೆ. ನಾನಾಗಲೇ ಹೇಳಿದೆ, ಈ Simha Rashi ಒಂದು ರಾಶಿಗೆ ಯಾವುದಾದ್ರೂ ಒಂದು ಗ್ರಹಕ್ಕೆ ಎದುರುಕೊಳ್ಳುತ್ತೆ, ಒಂದು ರಾಶಿಗೆ ಎದುರುಕೊಳ್ಳುತ್ತೆ ಅಂತ ಅಂದರೆ ಅದು ಶನಿಗ್ರಹಕ್ಕೆ ಮಾತ್ರವೇ ಹೊರತು ಇನ್ನು ಯಾವ ರಾಶಿಗೂ ಅದು ಎದುರುಕೊಳ್ಳೋದಿಲ್ಲ. ವಿಶೇಷವಾದಂತಹ ದಿನಗಳು. ನಿಮ್ಮ ರಾಶಿ ಅಧಿಪತಿ ಭಗವಂತನಾದಂತಹ ಮಹಾವಿಷ್ಣು ಉಪಾಸನೆಯನ್ನು ಮಾಡಿದ್ರೆ ನಿಮಗೆಲ್ಲ ರೀತಿಯ ಸನ್ಮಾರ್ಗಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು.